ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು 1 ಗಂಟೆಯ ಮಹಾ ಸಂಚಿಕೆನ ನೋಡ್ಕೊಂಬರೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಭರತ್ ಮಹಾದೇವನ ಎಲ್ಲ ಬಟ್ಟೆಯನ್ನು ಕೂಡ ಬಿಚ್ಚಿ ಪಾಪ ಹಾಗೆ ಕೂರಿಸಿರ್ತಾನೆ. ಅವನು ನೋಡಿ ಹಾಗೆ ಏನಾಗ್ತಿರ್ತಾನೆ. ಅದೇ ಟೈಮ್ಗೆ ಎಲ್ಲರೂ ಕೂಡ ಅವ್ರ ಮನೆ ಎಲ್ಲರೂ ಕೂಡ ಬರ್ತಾರೆ. ಅವ್ರ ಅಮ್ಮ, ಅಣ್ಣ, ಅವ್ರ ಚಿಕ್ಕಪ್ಪ ಎಲ್ಲರೂ ಕೂಡ ಬರ್ತಾರೆ. ಏನಪ್ಪ ಇದು, ಯಾಕೆ ಕೂರಿಸಿದ್ಯಾ, ಏನಾಯಿತು, ಏನು ಸರ್ ಇದು ಹೀಗೆ ಕೂರಿಸಿದ್ದೀರಾ, ಏನು ಅಪರಾಧಿ ಥರ, ನಮ್ಮಣ್ಣ ಏನು ಮಾಡಿದ್ದಾನೆ ಅಂತ ಹೇಳ್ತಾರೆ. ನಾವು ಏನು ಮಾಡಬೇಕು, ನಮ್ಮ ಕೆಲಸ ಅದನ್ನು ಮಾಡಿದ್ದೀವಿ ಸರ್ ಅಂತ ಹೇಳ್ತೀವಿ. ಆದರೆ ಈ ಓದಿರುವಂತಹ ದೊಡ್ಡ ಮನುಷ್ಯರಿಗೆ ಯಾವ್ದು ಸರಿ ಯಾವ ತಪ್ಪು ಅಂತ ಗೊತ್ತಾಗ್ತಿಲ್ಲ. ಇವಾಗ ಹೀಗೆ ಕೂರಿಸಿದ್ದಾರೆ ಬಿಡಿ ಅಂತ ಹೇಳ್ತಾರೆ. ಸರ್ ಇದು ತುಂಬ ಅಪರಾಧ ಸರ್, ಯಾವುದೇ ಒಂದು ತಪ್ಪು ಮಾಡ್ದಲೆ ಒಂದು FIR file ಆಗ್ದಲೆ ನೀವು ಈ ಥರ ನಮ್ಮ ಅಣ್ಣಂಗೆ ಟಾರ್ಚರ್ ಕೊಡೋದು ಒಳ್ಳೆ ತನ ಅಲ್ಲ. ಈ ಥರ ಅವ್ನು ಬಟ್ಟೆ ಬಿಚ್ಚಿ ಕೂರಿಸಿರೋದು ತುಂಬ ತಪ್ಪು ಸರ್ ಅಂತ ಹೇಳ್ತಾರೆ. ಹೇಯ್ ಅವ್ನು ಬಟ್ಟೆ ಕೊಟ್ರು ಹಾಕೊಳ್ಳೋಕ್ಕೆ ಅಂತ ಹೇಳ್ತಾನೆ ಭರತು. ಆಗ ಬಟ್ಟೆನ ಕೊಡ್ತಾನೆ. ನಮಗೆ ಯಾವ ಟೈಮಲ್ಲಿ ಏನು ಮಾಡಬೇಕು ಅಂತ ನಮಗೆ ಗೊತ್ತು ಸರ್, ಸೊ ನೀವಿಲ್ಲಿ ಏನು ಹೇಳ್ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದೇ ಲಾಯರ್ ಸರ್ ಕೂಡ ಅವರು ಕೂಡ ಮಾತಾಡ್ತಿರ್ತಾರೆ. ನಾವಿಲ್ಲಿ ಏನು ಮಾಡಬೇಕು ಅಂತ ನಮಗೆ ಗೊತ್ತು ಸರ್, ನೀವು ಮಹಾದೇವನ ಮೇಲೆ ಈ ಥರ ಏನು ಮಾಡೋಂಗಿಲ್ಲ ಅಂತ ಹೇಳ್ತಿರ್ತಾರೆ. ನೀವೇನಿದ್ರು ಕೋರ್ಟಲ್ಲಿ ಉತ್ತರ ನೀಡಿ ಸರ್, ಲಾಯರ್ ಸರ್ ಅಂತ ಹೇಳ್ತಾರೆ. ಆಗ ಮಹಾದೇವ ಏನಾಯ್ತು ಮಹಾದೇವ, ಏನಾದ್ರು ಟಾರ್ಚರ್ ಕೊಟ್ರ ಹಾಗೆ ಹೇಗ ಅಂತ ಹೇಳ್ತಿರ್ತಾರೆ. ಅವ್ವ ನೀನು ಯಾಕೆ ಇಷ್ಟೊಂದೆಲ್ಲ ಅಳ್ತಿದ್ಯಾ, ಬೇಜಾರು ಮಾಡ್ಕೋತಿದ್ಯಾ, ಸುಮ್ಮನೆ ಇರು, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ವಾ. ಅಲ್ಲ ಕಣೋ ಮಹಾದೇವ ಅಂತ ಹೇಳ್ತಾರೆ. ಅವ್ವ ನೀನು ಅಳ್ಬೇಡ, ಸುಮ್ಮನಿರು, ನೀನು ಯಾಕೆ ಈಗ ಅಳ್ತಿದ್ಯಾ ಅಂತ ಹೇಳ್ತಾರೆ. ಆಗ ಲಾಯರು ಮಾತಾಡ್ತಾನೆ ಇರ್ತಾರೆ. ನಿಮ್ಮ ಅಮ್ಮ ಎತ್ಕೊಳ್ಳಲ್ನೋ ಅದಕ್ಕೆ ಹಿಂಗೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಹೇ ನಿನ್ನ ನಮ್ಮ ಅಮ್ಮನ ಬಗ್ಗೆ ಮಾತಾಡಿದ್ರೆ ಮಾತ್ರ ಸುಮ್ಮನೆ ಇರಲ್ಲ, ಗೊತ್ತಾಯ್ತಾ? ನಮ್ಮ ಅಮ್ಮನ ಬಗ್ಗೆ ನಾನು ಯಾವುದು ಕೂಡ ತಪ್ಪೇ ಮಾಡಿಲ್ಲ ಅಂತ ಹೊಲ್ದೆ ಒಳಗಡೆ ಆಗಿದ್ರ. ಈಗ ನಿನ್ನನ್ನು ನಾ ಇಲ್ಲೇ ಕೊಲೆ ಮಾಡಿ ನಾನು ಒಳಗಡೆ ಹೋಗೋಕ್ಕೂ ಕೂಡ ನಾನು ಹೇಸಲ್ಲ. ನಮ್ಮ ಅಮ್ಮನ ಬಗ್ಗೆ ಇನ್ನೊಂದು ನಿಮಿಷ ಇನ್ನೊಂದು ಕ್ಷಣ ನೀನೇನಾದ್ರು ಮಾತಾಡಿದ್ರು ಕೂಡ ಸರಿ ಇರಲ್ಲ, ಗೊತ್ತಾಯ್ತಾ ಅಂತ ಹೇಳ್ತಾರೆ. ಆಯಿತು ಸರ್, ನಾವು ಏನು ಮಾಡಬೇಕು ಅದನ್ನು ಮಾಡ್ತೀನಿ. ಸೋಮವಾರ ಅಷ್ಟರಲ್ಲಿ ನಾವು ಸಾಕ್ಷಿನ ಸಮೇತ ಇಲ್ಲಿಗೆ ಬಂದು ನಮ್ಮ ಅಣ್ಣನ ಬಿಡಿಸ್ಕೊಂಡು ಹೋಗ್ತೀವಿ ಅಂತ ರಾಮ್ ಭರತ್ಗೆ ಹೇಳ್ಬಿಟ್ಟು ಅಲ್ಲ ಕರ್ಕೊಂಡು ಹೋಗ್ತಾರೆ. ಇವನ್ನ ಜೈಲಿಗೆ ಚೆನ್ನಾಗಿ ಹಾಕ್ರೋ, ತಗೊಂಡೋಗು, ಇವ್ನು ಪೊಗ್ರು ಇಳ್ಸೋಣ ಅಂತ ಹೇಳ್ತಾರೆ. ಹಾಗೆ ಜೈಲಿಗೆ ತನಕ ಹಾಕ್ತಾರೆ. ಇಬ್ರು ಇಬ್ರು ಹಾಗೆ ಫೇಸ್ ಟು ಫೇಸ್ ಹಾಗೆ ನೋಡ್ತಾ ಇರ್ತಾರೆ. ಮಹಾದೇವನು ಕೂಡ ನೋಡ್ತಾನೆ ಇರ್ತಾರೆ. ಆಚೆ ಬಂದು ಕಲ್ಯಾಣಿ ಅಮ್ಮ ತುಂಬ ಅಳ್ತಾನೆ ಇರ್ತಾರೆ. ಮಹಾದೇವನಿಗೆ ಹೊಡಿತಾರೇನೋ ಕಣಪ್ಪ, ಏನು ಮಾಡ್ತಾರೋ, ಆ ಭರತು ತುಂಬ ರಾಂಗಾಗಿದ್ದಾನೆ ಅಂತ ಹೇಳ್ತಾರೆ. ಹಾಗೇನೂ ಆಗಲ್ಲ ದೊಡ್ಡಮ್ಮ, ನೀವು ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರಾಮ್ಗೂ ಕೂಡ ಒಂದು ಕಾಲ್ ಬರುತ್ತೆ. ಆ ಗರುಡ ಅವ್ರ ಹಾಸ್ಪಿಟಲ್ಲೇ ಅಡ್ಮಿಂಟ್ ಆಗಿದ್ದಾರೆ ಅಂತ. ಸರಿ, ಆ ಗರುಡ ಅದೇ ಹಾಸ್ಪಿಟಲಲ್ಲಿ ಅಡ್ಮಿಂಟ್ ಆಗಿದ್ದಾರೆ, ನಾನು ಹೋಗ್ಬಿಟ್ಟು ಅವನ ವಿಚಾರಿಸ್ತೀನಿ ದೊಡ್ಡಮ್ಮ, ನೀವೇನು ಹೆದರ್ಕೋಬೇಡಿ, ನಾವು ಅವನ ಹತ್ರ ಮಾತಾಡೋಣ ಆಯಿತಾ, ನೀವು ಧೈರ್ಯವಾಗಿರಿ, ನೀವು ಧೈರ್ಯವಾಗಿದ್ದರೆ ನಮಗೆಲ್ರಿಗೂ ಕೂಡ ಒಂದು ಧೈರ್ಯ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಶ್ರೀಧರ ಬರ್ತಾರೆ, ಕಿಟ್ಟಿ ಕೂಡ ಬರ್ತಾರೆ. ಆಗ ನೀವು ಮನೆಗೆ ಹೋಗಿ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಆ ಶ್ರೀಧರಂಗೂ ಕೂಡ ಹೇಳ್ತಾನೆ ರಾಮ್, ಆ ಗರುಡ ನಮ್ಮ ಹಾಸ್ಪಿಟಲಲ್ಲೇ ಇದ್ದಾನೆ, ನಾನು ಹೋಗಿ ಅವನ ಹತ್ರ ಮಾತಾಡ್ತೀನಿ ಆಯಿತಾ, ನೀವು ಅಣ್ಣನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ನೀವು ಕಿಟ್ಟಿ, ಆಗ ಕಿಟ್ಟಿ ನೀವು ಹೋಗಿ ಅಂತಾನೆ, ಇಲ್ಲ ನೀವೇ ಹೋಗಿ ಅಂತ ಹೇಳ್ತಾರೆ. ಆ ಕಿಟ್ಟಿ ಮನೆಗೆ ಹೋಗ್ತಾನೆ, ಶ್ರೀಧರ ಅಲ್ಲೇ ಉಳ್ಕೊತಾನೆ. ಆಗ ನೋಡ್ತಾನೆ ಇರ್ತಾನೆ ಯಾರೋ ಮಹಾದೇವ ಹಾಗೆ ಕೆಕ್ಕರ್ಸ್ಕೊಂಡು ನೋಡ್ತಾ ಇರ್ತೀನಿ. ಏನೋ ಹಂಗೆ ಮಾತಾಡ್ತಿದ್ಯಾ ಅಂತ ಹೇಳ್ತಾರೆ. ಸುಮ್ಮನೆ ಒಪ್ಕೊಂಬಿಡು, ಆ ಚಾಕು ಎಲ್ಲಿಟ್ಟಿದ್ಯಾ ಕೊಟ್ಬಿಡು, ನಾನು ಕೊಲೆನೇ ಮಾಡಿಲ್ಲ ಅಂತ ಅಂದಮೇಲೆ ಆ ಚಾಕು ನಾನು ಯಾಕೆ ಇಟ್ಕೊಳ್ಳಿ, ನನಗೂ ಅದಕ್ಕೂ ಸಂಬಂಧ ಏನು, ನೀವು ಕಾಡಿ ಬೇಡಿ ನಾನು ಕಾಲು ಇಟ್ಕೊಂಡ್ರೂ ಕೂಡ ಒಪ್ಕೊಂಡ್ರು ಕೂಡ ನಾನು ಮಾಡಿಲ್ದರೆ ಕೊಲೆನ ನಾನು ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಿರ್ತೇನೆ. ಏನು ನಿಂಗೆ ಇಷ್ಟೊಂದು ಪೊಗ್ರ, ನಡಿ ನಿನಗೆ ಒಳಗಡೆ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಹಾಕ್ರೋ ಒಳಗಡೆ ಇವನ್ನ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅವ್ರ ಚಿಕ್ಕಪ್ಪ ಕೂಡ ಬರ್ತಾರೆ. ಏನಿದು ಜೋರಾಗಿ ಗಲಾಟೆ ಆಗ್ತಿದೆಯಲ್ಲ ಅಂತ ಹೇಳ್ತಾರೆ. ಏನಿಲ್ಲ, ಹಾಗೆ ಸ್ವಲ್ಪ ಮಾತಾಡ್ತಿದ್ದು ಅಂತ ಹೇಳ್ತಾರೆ. ಆಗ ಒಳಗಡೆ ಬಂದು, ಸರ್ ಇವ್ರ ಫ್ಯಾಮಿಲಿಗೆ ತುಂಬ ದೊಡ್ಡ ಹೆಸರಿದೆ ಸರ್, ಮಹಾದೇವಂಗೆ ಊರಲ್ಲೆಲ್ಲ ತುಂಬ ಮರ್ಯಾದೆ ಸರ್. ಓಹ್, ಅದು ಬೇರೆ ಇದೆಯಾ ಅಂತ ಹೇಳ್ತಾರೆ. ಆಗ ಮಹಾದೇವ, ಇದೆಲ್ಲ ಹೇಳಿ ಕೇಳಿ ಬರೋದಲ್ಲ ಸರ್, ನಾವು ಹುಟ್ಟಿ ತಟ್ಟಿಂದ ಬರೋದು ಅಂತ ಹೇಳ್ತಾರೆ. ಆಗ ಜೋರಾಗಿ ಅವನ ಕಾಲನ್ನ ತುಳಿತಿರ್ತಾನೆ. ಏನೋ ಕಾಲನ್ನ ತುಳಿತಿದ್ಯಾ ಜೋರಾಗಿ, ಏನು ನಿಮ್ಮ ಪೌರುಷ ಎಷ್ಟಿದೆ ಅಂತ ತೋರಿಸ್ತಾ ಇದೆಯಾ, ನಾನು ಈ ಗೊಡ್ಡ ಬೆದರಿಕೆಗೆಲ್ಲ ಬೆದರ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಆಗ ಅವರ ಶ್ರೀಧರ್ ಕೂಡ ಅಲ್ಲೇ ಕೂತಿರ್ತಾರೆ. ಆಗ ಇವನಿಗೆ ಚೆನ್ನಾಗಿ ಕೊಬ್ಬಿಳಿಸ್ಬೇಕಂಡ್ರೋ ಅಂತ ಬರ್ತಾನೆ ಆಚೆಗೆ. ಆಗ ಹೋಗಿ ಟೈಮ್ ಆಗಿದೆ, ತಿಂಡಿ ತಿನ್ಕೊಂಬರೋಗಿ ಅಂತ ಹೇಳ್ತಾರೆ. ಇಲ್ಲ ಸರ್, ನನ್ನ ಮಗ ತಿಂಡಿ ತಿಂದಿಲ್ಲ ಏನಿಲ್ಲ, ಒಳಗಡೆ ಇದ್ದಾನೆ ಅಂತ ಹೇಳ್ತಾರೆ. ಆಯಿತು, ನಿಮ್ಮ ಮಗನೇ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಹೋಗಿ ತಗೋಬರೋಗಿ. ಸರ್ ನೀವಾ ಹೇಳ್ತಿರೋದು, ನಮಗೂ ಸ್ವಲ್ಪ ಮಾನವೀಯತೆ ಇರುತ್ತೆ ಸರ್, ಹಾಗಂತ ನಾವು ಎಲ್ಲ ಟೈಮಲ್ಲೂ ಕ್ರೂರತನದಿಂದ ಇರೋಕ್ಕಾಗಲ್ಲ, ಹೋಗಿ ನೀವು ಊಟ ಮಾಡ್ಕೊಂಡು ನಾವು ತಗೊಬರೋಗಿ ಅಂತ ಹೇಳ್ತಾರೆ. ಆಗ ಅವನ್ನ ಕಟ್ರೋ ಅವನ ಕೈಕಾಲೆಲ್ಲನೂ, ಅವತ್ತು ಅವನ ಪೊಗ್ರೆಲ್ಲನೂ ಇಳಿಸ್ತೀನಿ, ಗೊತ್ತಾಗುತ್ತೆ ಈ ಭರತ್ ಯಾರು ಅಂತವ ಅಂತ ಹೇಳ್ತಿರ್ತಾರೆ. ಸರಿ ಸರ್ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಾಳೆ. ಹಾಗೆ ರಾಮ್ ಹಾಸ್ಪಿಟಲ್ ಕೂಡ ಬರ್ತಾನೆ. ಆಗ ರಿಸೆಪ್ಷನಿಸ್ಟಾಗಿ ಕೇಳ್ತಾನೆ, ಇಲ್ಲಿ ಗರುಡ ಅನ್ನೋರು ಎಲ್ಲಿದ್ದಾರೆ, ಎಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಕೇಳ್ತಾರೆ. ಅದೇ ಟೈಮ್ಗೆ ಡಾಕ್ಟರ್ ಕೂಡ ಬರ್ತಾರೆ. ಇವಾಗ ಹೇಗಿದ್ದಾರೆ? ಔಟ್ ಆಫ್ ಡೇಂಜರ್ ಸರ್, ಇವಾಗ ಅವ್ರು ಹುಷಾರಾಗಿದ್ದಾರೆ, ಪ್ರಜ್ಞೆ ಬಂದ ತಕ್ಷಣ ಹೇಳ್ತೀನಿ ಅಂತ ಹೇಳ್ತಾರೆ. ಸರ್ ಸರ್ ಒಂದು ಅರ್ಜೆಂಟ್ ಪೇಷಂಟ್ ಬಂದಿದೆ, ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಅದೇ ಟೈಮ್ಗೆ ಗರುಡನ್ ಕೊಲೆ ಮಾಡಿರೋನು ಕೂಡ ಅಲ್ಲೇ ಬಂದು ಅಡ್ಮಿಟ್ ಆಗಿರ್ತಾನೆ. ಆಗ ಫುಲ್ ಚಾಕು ಚುಚ್ಚಿರೋದು ನೋಡ್ತಾರೆ. ಏನಿದು ಹೇಗಾಯಿತು ಅಂತ ಕೇಳ್ತಾರೆ. ಸರ್ ಅದು ನಮ್ಮನೇಲಿ ಒಂದು ಗೂಳಿದೆ ಸರ್, ಅದು ಗುಂಬಿಡ್ತು ಅಂತ ಹೇಳ್ತಾರೆ. ಹೌದಾ, ಇದು ಆ ಥರ ಇಲ್ವಲ್ಲ? ಹೌದು ನಿಜವಾಗ್ಲೂ ಸರ್ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹಾದೇವನ ಫುಲ್ಲು ಕಟ್ಟಾಕಿರ್ತಾರೆ. ಏನೋ ನೀವು ನನ್ನ ಮೇಲೆ ಲಾಠಿ ಚಾರ್ಜ್ ಮಾಡೋಕ್ಕೆ ಅಂತ ಬಂದಿದ್ದೀರಾ, ನೀವು ಎಷ್ಟಾದರೂ ಹೊಡೀರಿ, ನಾನು ಇರೋ ಸತ್ಯನೇ ಹೊಡೆದು ನೋಡು, ಸುಮ್ಮನೆ ಹೊಡೆಸ್ಕೋಬೇಡ, ಇರೋದನ್ನು ಒಪ್ಕೊಬಿಡು ಅಂತ ಹೇಳ್ತಾರೆ. ಸರ್ ನಾನು ಯಾವಾಗಲೂ ಒಂದೇ ಥರ ಇರ್ತೀನಿ, ನಿಮ್ಮ ಥರ ಇರಲ್ಲ. ಎಷ್ಟು ಹೊಡಿತೀರಾ ಹೊಡೀರಿ ನೋಡೋಣ, ನಿಮ್ಮ ಒಂದು ಪೌರುಷ ಜಾಸ್ತಿನ ನನ್ನೊಂದು ಶಕ್ತಿ ಜಾಸ್ತಿನ ನೋಡೇ ಬಿಡೋಣ. ನಮ್ಮ ತಂದೆ ನನ್ನ ಗಟ್ಟಿಮಸ್ತಾಗೆ ಬೆಳೆಸಿದ್ದಾರೆ, ನನ್ನ ಮೂಳೆಗಳೆಲ್ಲ ಅಷ್ಟು ಗಟ್ಟಿಯಾಗೇ ಇದೆ, ನಿಮ್ಮ ಕೋಲು ಮುರಿಯುತ್ತಾ ನನ್ನ ಧೈರ್ಯ ಮುರಿಯುತ್ತಾ ನೋಡೋಣ ಅಂತ ಹೇಳ್ತಾರೆ. ಹಾಕ್ರೋ ಇಟ್ಕೊಂಡು ಚಚ್ರೋ ಅಂತ ಹೇಳ್ಬಿಟ್ಟು ಚಚ್ತಾ ಇರ್ತಾರೆ. ಎಷ್ಟು ಹೊಡೆದ್ರು ಕೂಡ ಮಹಾದೇವಂಗೆ ಏಟಾಗ್ದಿರ ಹಂಗೆ ನಿಂತಿರ್ತಾರೆ. ಸರ್ ನಮಗಂತೂ ಸುಸ್ತಾಗೋಯ್ತು ಸರ್ ಅಂತ ಹೇಳ್ತಾರೆ. ಏನು ಅಷ್ಟೊಂದು ಇವನಿಗೆ ಪೊಗ್ರ, ನಮಗೆ ಪೊಗರು ಹುಟ್ಟಿದಟ್ಟಿಂದಲೇ ಐತೆ ಸರ್, ನೀವೇನು ಅನ್ಕೊಂಬಿಟ್ಟಿದ್ದೀರಾ ನೀವು ನನ್ನ, ಹಾಂ ಸುಮ್ಮನೆ ಒಪ್ಕೊಂಬಿಡೋ, ಸುಮ್ಮನೆ ಏಟು ಹೊಡ್ಸ್ಕೊಬೇಡ ಸರ್, ನಾನು ಮಾಡಿಲ್ದರೆ ಇದನ್ನು ನಾನು ಯಾಕೆ ಒಪ್ಕೊಳ್ಳಿ, ಹೊಡಿತೀರ ನೀವು, ಹೊಡಿರಿ ನಿಮ್ಮ ಶಕ್ತಿ ಮೀರಿ ನೋಡೋಣ ಅಂತ ಹೇಳ್ತಾನೆ. ಭರತು ಕೂಡ ತುಂಬ ಹೊಡಿತಾನೆ. ಆ ಕೋಲ್ ಮುರಿದೋಗೋವಷ್ಟು ಹೊಡೆದೇ ಬಿಡ್ತಾನೆ ಪಾಪ. ಆ ಕೋಲ್ ಮುರಿದೋಗುತ್ತೆ ಹೊರತು ಪಾಪ ಅವನಿಗೇನು ಆಗಲ್ಲ. ಅವ್ನಿಗೆ ಹೊಡಿಬೇಕು, ಜೋರಾಗಿ ಕಿರಿಚ್ಬೇಕು ಅನ್ನೋ ಅಂತ ಭರತ್ ಅವನಿಗೆ ತುಂಬ ಟಾರ್ಚರ್ ಕೊಡ್ತಾ ಇರ್ತಾನೆ. ಬಟ್ ಕೋಲ್ ಮುರಿದೋಗುತ್ತೆ. ಏನು ಸರ್ ನಿಮ್ಮ ಪೌರುಷ ಎಲ್ಲ ನಿಂತೋಯ್ತಾ, ಕೋಲೇ ಮುರಿದೋಯ್ತಲ್ಲ ಸರ್, ಏನು ಅನ್ಕೊಬಿಟ್ಟಿದ್ದೀರಾ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಆ ಮಲ್ಲಿ ಬರ್ತಾನೆ. ಮಲ್ಲಿ, ನಿನಗೆ ಅವನ ಮೇಲೆ ತುಂಬ ಕೋಪ ಇದೆ ಅಲ್ವಾ, ಆ ಕೋಪ ತೀರಿಸ್ಕೋಬೇಕು ಅಂತಂದರೆ ಅವನ ವಾಯ್ಸು ಇಡೀ ಸ್ಟೇಷನಿಂದ ಆಚೆ ಬರಬೇಕು, ಆ ರೀತಿ ಹೊಡಿತೀಯಾ ಅಂತ ಭರತ್ ಹೇಳ್ತಿರ್ತಾರೆ. ಅಯ್ಯೋ, ಆ ಚಾನ್ಸ್ ಮಿಸ್ ಮಾಡ್ತೀನ ಸರ್ ನಾನು, ನೋಡ್ತಾ ಇರಿ ಈಗ ನಾನು ಹೆಂಗೆ ಹೊಡಿತೀನಿ ಅಂತ ಹೇಳ್ಬಿಟ್ಟು ಮಲ್ಲಿನೂ ಕೂಡ ಬರ್ತಾನೆ. ಓ ಏನ್ಲಾ ಮಲ್ಲಿ, ನೀನೊಬ್ಬ ಇದ್ದ, ನೀನೊಬ್ಬ ಬಂದ ಒಳಕ್ಕೀಗ, ಬಾ ಬಾ, ಏನು ಬಂದಿದ್ದು ಅಂತ ಕೇಳ್ತಾರೆ. ಏನು ತಪ್ಪೇ ಮಾಡ್ದಲೇ ಗರುಡ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಏನು ಒಳ್ಳೆ ಸಿಕ್ಕಿರೋ ಚಾನ್ಸು ಅಂದ್ಬಿಟ್ಟು ನನ್ನ ಮೇಲೆ ಹೊಡೆಯೋಕ್ಕೆ ಅಂತ ಬಂದಿದ್ಯಾ, ತಗೊಳ್ಳ ನೀನು ಹೊಡಿಲ್ಲ, ಅದೆಷ್ಟು ಪೌರುಷ ಇದೆ ತೋರಿಸು, ನೋಡೋ ತೋರಿಸ್ತೀನಿ ಈಗ ಅಂತ ಹೇಳ್ಬಿಟ್ಟು ಅವನು ಕೂಡ ಚೆನ್ನಾಗಿ ಹೊಡಿತಿರ್ತಾನೆ. ಆಗ ಅವನಿಗೂ ಕೂಡ ಫುಲ್ಲು ಸುಸ್ತಾಗುತ್ತೆ. ಅಯ್ಯೋ ಅಪ್ಪ, ನೀನೇನು ಮನುಷ್ಯನಾ, ನೀನೇನು ಪ್ರಾಣಿನಾ, ಎಷ್ಟು ಹೊಡೆದ್ರು ನಿಂಗೆ ಕೆಂತನೇ ಇಲ್ವಲ್ಲೋ, ನೀನೇನು ಮನುಷ್ಯ ಬಿಡು, ಮನುಷ್ಯನೇ ಅಲ್ಲ, ಮನುಷ್ಯರಲ್ಲಿರೋಂತಹ ರಾಕ್ಷಸ, ನೀನು ಕೊಟ್ಟಿರುವಂಥ ಏಟ್ನ ನನ್ನ ಬಡ್ಡಿ ಸಮೇತ ನಿನಗೆ ವಾಪಸ್ ಕೊಡ್ತೀನಿ ಕಣೋ, ನೀನು ಎಷ್ಟು ಕೊಟ್ಟಿದ್ಯಾ ಅಷ್ಟನ್ನು ಕೂಡ ನಾನು ಲೆಕ್ಕ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಏನು ಸರ್ ಇದು, ಹಿಂಗೆ ಹೊಡಿತಿದ್ರು ಇವನು ಹೀಗಿದ್ದಾನೆ, ನಿಜವಾಗ್ಲೂ ಇವನು ಮನುಷ್ಯ ಅಲ್ಲ ಬಿಡಿ ಸರ್ ಅಂತ ಹೇಳ್ತಾನೆ. ಸರ್ ಇವನು ಮಾತ್ರ ಸುಮ್ಮನೆ ಬಿಡ್ಬೇಡಿ, ಶೂಟ್ ಮಾಡಿ ಸರ್ ಇವಾಗಲೇ ಅಂತ ಹೇಳ್ತಾರೆ. ಶೂಟ್ ಮಾಡೋಕ್ಕೆ ನಿಮ್ಮ ಅಪ್ಪನ ಮನೆದೇನೋ ಅಂತ ಹೇಳ್ತಾರೆ. ಆಗ ಭರತ್ ಕೂಡ ಒಳ್ಳೆ ಬರ್ತಾರೆ. ಹೋ ಏನು ಇಬ್ಬರು ಒಟ್ಟಿಗೆ ಬಂದ್ರಾ ಹೊಡೆಯೋಕ್ಕೆ ಅಂತ, ಸರ್ ಇನ್ನೊಂದು ಬೆತ್ತ ಕೊಡಿ ಸರ್ ಹೊಡೆಯೋಕ್ಕೆ, ಇವರಿಬ್ರಿಗೂ ಹೊಡಿಲಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅವ್ರ ಚಿಕ್ಕಪ್ಪ ಬಂದಿರಬೇಕು, ಹೋಗ್ರಿ ಅವ್ರು ಹೇಗಾದ್ರೂ ಮಾಡಿ ಆಚೆ ಕಳಿಸಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ತಿಂಡಿ ತೊಗೊಂಬಂದ್ಬಿಡ್ತಾರೆ. ಸರ್ ಸರ್ ಒಂಚೂರು ತಿಂಡಿ ಕುಟ್ಕೊಂಡು ಮಾತಾಡ್ಸ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಸರ್ ಅದೆಲ್ಲ ಬೇಡ, ಅವ್ನು ಒಳಗಡೆ ಇದ್ದಾನೆ, ಬಿಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಾನು ಕೊಡ್ತೀನಿ ಕೊಡಿ ಅಂತ ಹೇಳ್ಬಿಟ್ಟು ತಗೊಂಡೋಗ್ತಾರೆ. ಅದೇ ಟೈಮ್ಗೆ ಮಾತಾಡ್ತಿರ್ತಾನೆ ಭರತು, ಸುಮ್ಮನೆ ಒಪ್ಕೊಂಬಿಡೋ, ನಾನೇ ಮಾಡಿದ್ದು ಅಂತವ. ನಾನು ಯಾಕೆ ಒಪ್ಕೊಳ್ಳಿ, ನಾನು ಮಾಡೇ ಇಲ್ಲ ಅಂತ ಅಂದರೆ ನಾನು ಏನಕ್ಕೆ ಒಪ್ಕೊಳ್ಳಿ, ನಾನು ಧೈರ್ಯವಾಗಿ ಮುಂದೆ ಬಂದು ಹೊಡೆಯೋನು. ನಾನು ಯಾವಾಗಲೂ ಹಿಂಗೆ ಕೈ ಕತ್ತರಿಸಿದಾಗ ಡೈರೆಕ್ಟಾಗಿ ಬಂದು ಒಪ್ಕೊಂಡಿದ್ದೆ, ಕೈ ನಾನೇ ಕಟ್ ಮಾಡಿದ್ದು ಅಂತ. ಈಗ ಮಾಡ್ದಲೇ ಇರೋ ತಪ್ಪನ್ನ ನಾನೇ ಒಪ್ಕೊಳ್ಳಿ, ನೋ ಚಾನ್ಸ್, ನಾನು ಒಪ್ಕೊಳ್ಳೋದೇ ಇಲ್ಲ. ನಿಮ್ಗೆ ಅದೆಷ್ಟು ಪೌರುಷ ಇದೆಯಾ ಹೊಡಿರಿ ನೋಡೋಣ ಇಬ್ಬರು ಸೇರಿಕೊಂಡು ಅಂತ ಹೇಳ್ಬಿಟ್ಟು ಜೋರಾಗಿ ಏನಾಗ್ತಿರ್ತಾನೆ. ಇನ್ನೊಂದು ಕಡೆ ಪಂಚಮಿ ಪಾಪ ಜೋರಾಗಿ ಹಣ್ಣು ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ಆಗ ಕಾವ್ಯ ಅವ್ನ ಶರ್ಟ್ನ ತಗೊಂಬರ್ತಾನೆ. ನೋಡಿ ಅತ್ತೆ, ನೋಡಿ ಶರ್ಟೆಲ್ಲ ಹೇಗೆ ಗಲೀಜಾಗಿದೆ, ನಾನೇನು ಸುಳ್ಳು ಹೇಳ್ತಿಲ್ಲ, ಹಾಗಾಗಿ ತಪ್ಪು ಮಾಡಿರ್ಬೋದೇನೋ ಅಂತ ಹೇಳಿದೆ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ, ಇಲ್ಲ ನನ್ನ ಮಗ ತಪ್ಪು ಮಾಡಿಲ್ಲ, ಹಿಂದೆ ಒಂದ್ಸಲ ಅವ್ನ ಕೈ ಕಟ್ ಮಾಡಿದಾಗ ನಾನೇ ತಪ್ಪು ಮಾಡಿದೆ ಅಂತ ಬಂದು ಒಪ್ಕೊಂಡಿದ್ದ, ಇಲ್ಲ ಅಂದರೆ ಅವನು ಒಪ್ಕೋತಿದ್ದ ನಾನು ತಪ್ಪು ಮಾಡಿದೆ ಅಂತ. ನನಗೆ ನಂಬಿಕೆ ಇದೆ ನನ್ನ ಮಗನ ಮೇಲೆ, ದಯವಿಟ್ಟು ಹೇಳಮ್ಮ ನಿನ್ನ ಫ್ರೆಂಡ್ಗೆ ಭರತ್ಗೆ ಸ್ವಲ್ಪ ಏನು ಒಡೆದು ಬಡ್ದು ಮಾಡಬೇಡಿ ಅಂತವ, ದಯವಿಟ್ಟು ನಿನ್ನ ಕೈ ಮುಗ್ದು ಬೇಡ್ಕೋತೀನಿ ಫೋನ್ ಮಾಡಮ್ಮ ಅಂತ ಹೇಳ್ತಾರೆ. ಅತ್ತೆ ಈಗೆಲ್ಲ ಮಾತಾಡಬೇಡಿ ಅತ್ತೆ ಆಯಿತಾ ಅಂತ ಹೇಳಿಬಿಟ್ಟು ಆಗ ಕಾವ್ಯ ಅದೇ ಟೈಮ್ಗೆ ಕಾಲ್ ಮಾಡ್ತಾನೆ ಭರತ್ಗೆ. ಅಂದ್ಕೊಂಡೆ ಎಷ್ಟೊತ್ತಿಗೆ ಕಾವ್ಯ ಕಾಲ್ ಮಾಡಬೇಕಿತ್ತಲ್ಲ, ಕಾಲ್ ಮಾಡಲಿಲ್ವಲ್ಲ, ಮಾಡೇ ಬಿಟ್ಲಲ್ಲ ಅಂತ ಅಂದ್ಬಿಟ್ಟು ಫೋನ್ ರಿಸೀವ್ ಮಾಡ್ತಾನೆ ಭರತ್ತು. ಹಾಂ ಹೇಳು ಕಾವ್ಯ. ಭರತ್, ಅದು ಮಹಾದೇವ ಯಾವ ತಪ್ಪನ್ನು ಕೂಡ ಮಾಡಿಲ್ಲ ಭರತ್, ಸ್ವಲ್ಪ ಅವ್ರ ಮೇಲೆ FIRನ ಫೈಲ್ ಮಾಡಬೇಡಿ, ಅದು ಕಾವ್ಯ ನಾವು ಆಲ್ರೆಡಿ ಫೈಲ್ ಮಾಡಿದ್ದೀವಿ, ದಯವಿಟ್ಟು ಕ್ಯಾನ್ಸಲ್ ಮಾಡು ಅಂತ ಹೇಳ್ತಾರೆ. ಆಯಿತು, ನಾನು FIRನ ಫೈಲ್ ಮಾಡಲ್ಲ, ಆದರೆ ಒಂದು ಕಂಡೀಷನ್, ಸೋಮವಾರ ಅಷ್ಟರಲ್ಲಿ ಅವ್ನು ಯಾರು ತಪ್ಪು ಮಾಡಿದ್ದಾನೆ ಅವನ್ನ ಕರ್ಕೊಬಂದು ಬಿಡಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಭರತ್, ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಒಂದು ರಿಕ್ವೆಸ್ಟ್ ಭರತ್, ಯಾವುದೇ ಕಾರಣಕ್ಕೂ ಕೂಡ ದಯವಿಟ್ಟು ಮಹಾದೇವನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರ ಮೇಲೆ ಯಾವುದೇ ರೀತಿ ಒಡೆದು ಬಡ್ದು ಮಾಡಬೇಡಿ, ಮಹಾದೇವ ತಪ್ಪು ಮಾಡಿಲ್ಲ, ಆ ನಂಬಿಕೆ ನನಗಿದೆ ಅಂತ ಹೇಳ್ತಾರೆ. ಆಯಿತು ಕಾವ್ಯ, ತುಂಬ ಚೆನ್ನಾಗೇ ನೋಡ್ಕೋತೀನಿ ಬಿಡು ಅವನ್ನ, ನೀನೇನು ಗಾಬರಿ ಪಡಬೇಡ, ಆದರೆ ಏನಾದರೂ ಗರುಡ ಅಕಸ್ಮಾತ್ ಸತ್ತರೆ ಮಾತ್ರ ನಿನ್ನ ಗಂಡನ ಯಾವುದೇ ಕಾರಣಕ್ಕೂ ಹೊರಗಡೆ ತರೋಕ್ಕಾಗಲ್ಲ, ನಾನು ಇವಾಗಲೇ ಕೂಡ ಈ ಮಾತನ್ನ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ತುಂಬ ಶಾಕ್ ಆಗುತ್ತೆ, ಭಯ ಆಗುತ್ತೆ, ಏನಪ್ಪ ಇದು ಇವಾಗ ಹಿಂಗೆ ಹೇಳ್ತಿದಾರಲ್ಲ ಅಂತ. ಇನ್ನೊಂದು ಕಡೆಗೆ ಕಿಟ್ಟಿಗೆ ಫೋನ್ ಮಾಡ್ತಾಳೆ ಮಹೇಶ್ವರಿ, ಎಲ್ಲಿದೆಯೋ ಅಂತ ಹೇಳ್ತಾಳೆ. ಹಾಸ್ಪಿಟಲ್ ಇದ್ದೀನಿ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲಿ ಫೋನ್ ಮಾಡಿದ್ಲು ಕಣೋ ಕಾವ್ಯ ಇನ್ಸ್ಪೆಕ್ಟರ್ಗೆ ಫ್ರೆಂಡ್ಗೆ, ಹಿಂಗೆ ಹಿಂಗೆ ಹೇಳ್ತಿದ್ಲು ಅಂತ ಎಲ್ಲ ವಿಚಾರ ಹೇಳ್ತಾರೆ. ಹೌದು ಅಕ್ಕ, ನಮ್ಮ ಹುಡುಗರು ಎಡವಟ್ಟು ಮಾಡಿಬಿಟ್ಟಿದ್ದಾರೆ, ಅವನ್ನ ಸಾಯ್ಸೋಕ್ಕೋಗಿ ಅರ್ಧ ಮಾಡಿ ಬಿಟ್ಬಿಟ್ಟಿದ್ದಾರೆ, ಆ ಕೆಲಸ ನಾನು ಫುಲ್ ಮಾಡೋಕ್ಕೆ ಅಂತ ಬಂದಿದ್ದೀನಿ ಅಂತ ಹೇಳ್ತಾರೆ. ಏನು ನೀನು ಆ ಗರುಡನ ಮುಗ್ಸೋಕೆ ಹೋಗ್ತಿದ್ಯಾ, ಅಯ್ಯೋ ಬೇಡ ಕಣೋ, ಹುಷಾರು ಕಣೋ, ಏನಾರ ಆದರೆ ನೀನು ಸಿಕ್ಕಾಕೊಬಿಡ್ತೀಯಾ ಕಣೋ. ಅಕ್ಕ ಹಾಗೇನೂ ಆಗಲ್ಲ, ನಾನು ಇದ್ದೀನಿ, ನಾನೆಲ್ಲ ಸರಿ ಮಾಡ್ತೀನಿ, ನೀನು ಪಂಚಮಿ ಜೊತೆ ಮದುವೆ ಫಿಕ್ಸ್ ಮಾಡೋದನ್ನು ನೀನು ನೋಡ್ಕೋ. ಅಯ್ಯೋ ಅದು ಬಿಡೋ, ನೀನು ಅಕಸ್ಮಾತ್ ಸಿಕ್ಕಾಕೊಂಡ್ರೆ ಎಲ್ಲ ಮಾನ ಮರ್ಯಾದೆ ಹೊಟ್ಟೋಗುತ್ತೆ ಕಣೋ. ಅಕ್ಕ ಫೋನ್ ಇಡು, ಏನಾಗಲ್ಲ, ನೀನು ಯಾಕೆ ಹೆದರ್ಕೋತಿದ್ಯಾ ಅಂತ ಹೇಳ್ಬಿಟ್ಟು ಕಿಟ್ಟಿ ಫೋನ್ ಇಡ್ತಾನೆ. ಆಗ ಪೂರ್ವಿ ಬಂದು, ಅಮ್ಮ ಏನಾಯಿತು, ಯಾಕೆ ಇಲ್ಲಿ ಒಬ್ಬಳೇ ನಿಂತಿದ್ಯಾ, ಯಾಕೆ ಬೆವರ್ತಾ ಇದೆಯಾ? ಏ ಏನಿಲ್ಲ ಕಣೆ, ಹಾಗೆ ಶೆಕೆ, ಅಯ್ಯೋ ಅಯ್ಯೋ ಅಮ್ಮಂಗೊಂಥರ ಏನೋ ಆಗಿದೆ ಅಂತ ಅನ್ಕೋತಾನೆ. ಇನ್ನೊಂದು ಕಡೆ ರಾಮ್ ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ, ನಮ್ಮ ಅಣ್ಣ ಚುಚ್ಚಿಲ್ಲ, ಅವನು ಕೈ ಕಡ್ದಾಗಲೇ ಬಂದು ಹೇಳಿದ್ದ ಧೈರ್ಯವಾಗಿ ನಾನೇ ತಪ್ಪು ಮಾಡಿದ್ದು ಅಂತ, ಈಗಲೂ ಕೂಡ ಅವನು ಒಪ್ಕೋತಿದ್ದ ತಪ್ಪು ಮಾಡಿದ್ದರೆ ಅಂತ ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಪ್ರೇಮ ಮತ್ತು ಕಾವ್ಯ ಇಬ್ಬರು ಕೂಡ ಬರ್ತಾರೆ. ಏನಿದು ಇಬ್ಬರು ಇಲ್ಲಿಯೇ ಬಂದಿದ್ದೀರಾ, ನಾವು ಆ ಗರುಡನ ಮಾತಾಡ್ಸೋಣ ಅಂತ ಬಂದೆ ಅಂತ ಹೇಳ್ತಾರೆ. ಹೌದು ಇಲ್ಲೇ ಇದ್ದಾನೆ, ಅವ್ನ ಪ್ರಜ್ಞೆ ಬಂದಿಲ್ಲ ಅಂತ ಹೇಳ್ತಾರೆ. ಅವನ ಇನ್ವೆಸ್ಟಿಗೇಷನ್ ಮಾಡಿದರೆ ಏನಾದರೂ ಗೊತ್ತಾಗ್ಬೋದು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪೊಲೀಸ್ನವರು ಬಂದಿರ್ತಾರೆ. ಸರ್ ಪ್ರಜ್ಞೆ ಬಂದಿದೆ ಬನ್ನಿ ಅಂತ ಕರೆಯಕ್ಕೆ ಬಂದಿರ್ತಾರೆ. ಆಗ ಮಾತಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಆಗ ಮಲ್ಲಿ ಮಾತಾಡ್ಸ್ತಾನೆ, ಗರುಡ ಹೇಗಿದೆಯೋ ಈಗ? ಆ ಕಾರಣ ತುಂಬ ನೋವ್ತಿದೆ, ಪೇಯ್ನ್ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಪೊಲೀಸ್ನವರು ಕೂಡ ಅಲ್ಲೇ ಬರ್ತಾರೆ. ಸರ್ ನಾವು ನಿಮ್ಮನ್ನು ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಅಂತ ಬಂದಿದ್ದೀವಿ, ಅಲ್ಲಿ ಏನೇನು ನಡೀತು ಅಂತ ಸ್ವಲ್ಪ ಡೀಟೇಲ್ಸಾಗಿ ಹೇಳ್ತೀರಾ ಅಂತ ಹೇಳ್ತಾರೆ. ಹಾಂ ಸರ್, ನಾನು ಅವತ್ತು ದಿನ ಎಂದಿನಂತೆ ಕೆಲಸ ಮುಗಿಸ್ಕೊಂಡು ನೈಟು ಬರ್ತಾಯಿದ್ದೆ ಒಬ್ಬನೇ. ನೈಟು ಒಂದು 10:30 ಆಗಿತ್ತು. ಆಗ ಸಡನ್ಲಿ ಬಂದಿದ್ದಲೇ ನನಗೆ ಮುಚ್ಚುಳಕ್ಕೆ ಮಾಸ್ಕ್ ಹಾಕ್ಬಿಟ್ಟು ಜೋರಾಗಿ ಹೊಡೆದ್ರು. ಹಾಗಾಗಿ ನಾನು ಕೂಡ ಆ ಮುಚ್ಚಳ ತೆಗಿಯೋಕ್ಕೆ ಪ್ರಯತ್ನ ಪಟ್ಟೆ, ಆಗಲಿಲ್ಲ. ನನ್ನ ಹತ್ರನೂ ಒಂದು ಚಾಕಿತ್ತು ಸರ್. ಆಗ ಅವನ ಕೈಗೆ ಮೂರ್ನಾಲ್ಕು ಹತ್ರ ಎದೆಗೆ ಬೆನ್ನಿಗೆ ಎಲ್ಲ ಕೂಡ ನಾನು ಕೂಡ ಚಾಕಾಕ್ತೆ, ಆದರೂ ಕೂಡ ಆಗಲಿಲ್ಲ ಸರ್. ಅವನ ಹತ್ರ ಇದ್ದಂತಹ ಒಂದು ಚಾಕುನಲ್ಲಿ ತಗೊಂಡು ನನಗೆ ಚುಚ್ಬಿಟ್ಟ ಸರ್ ಮಹಾದೇವ ಅಂತ ಹೇಳ್ತಿರ್ತಾರೆ. ಹೌದು ಸರ್, ಅದು ಮಹಾದೇವನೇ ಅಂತ ಹೇಳ್ತಾರೆ. ಆಗ ಒಂದು ನಿಮಿಷ ಸರ್, ನಾನು ಮಾತಾಡ್ಬೋದಾ ಅಂತ ಹೇಳ್ಬಿಟ್ಟು ರಾಮ್ ಮಾತಾಡ್ತಾರೆ. ಅದು ಹೇಗೆ ಹೇಳ್ತೀರಾ ಮಹಾದೇವನೇ ಅಂತ, ನೀವು ಹೇಗೆ ಹೇಳ್ತೀರಾ ಅಣ್ಣ ಅಂತ ಹೇಳ್ತಾರೆ. ನನ್ಗೆ ಬಿಟ್ಟರೆ, ನನಗೆ ಅವನ ಮೇಲೆ ದ್ವೇಷ ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ಹೇಳ್ತಿರ್ತಾರೆ. ಹೌದು, ನೀವು ಎಲ್ಲೆಲ್ಲಿ ಚುಚ್ಚಿದ್ದೀರಿ ಅಂತಂದರೆ ಕೈಗೆಲ್ಲ ಚುಚ್ಚಿದ್ದೀರಿ ಅಂತ ಅಂದ್ರಿ. ಹೌದು, ಹಾಗಾದರೆ ನಮ್ಮ ಅಣ್ಣನ ಒಂದು ಕೈಯಲ್ಲಿ ಆ ಥರ ಗುರುತು ಇಲ್ಲ, ಅವನ ಮೈ ಮೇಲೂ ಕೂಡ ಗುರುತು ಇಲ್ಲ. ನಾವು ಅವನ್ನ ಚೆನ್ನಾಗೇ ಅಬ್ಸರ್ವ್ ಮಾಡಿದ್ದೀವಿ ಸರ್, ನೀವಿಲ್ಲಿ ಕಂಡುಹಿಡಿಲೇಬೇಕು ಸರ್, ಇಲ್ಲಿ ಯಾರೋ ಇಲ್ಲಿ ಮೂರನೇವ್ರು ಬಂದು ಈ ಕೊಲೆ ಮಾಡಿ ಮಹಾದೇವ್ ಮೇಲೆ ಎತ್ತಾಕಿದ್ದಾರೆ ಅಂತ ಹೇಳ್ತಾರೆ. ಆಗ ಕಾವ್ಯಂಗೂ ಸ್ವಲ್ಪ ಅದೇ ಡೌಟ್ ಬರುತ್ತೆ. ಹೌದು, ಅವನ ಮೈ ಮೇಲೆ ಯಾವುದೇ ರೀತಿ ಏನು ಕೂಡ ಏಟಾಗಿಲ್ಲ ಭರತ್ ಅಂತ ಮಾತಾಡ್ತಿರ್ತಾನೆ. ಇಲ್ಲಿ ಯಾರೋ ಬೇಕು ಅಂತ ಇದನ್ನು ಮಾಡಿದ್ದಾರೆ, ಇಲ್ಲಿ ಏನೋ ನಡೆದಿದೆ ಬೇರೆ ಒಳಸಂಚು ಅಂತ ಮಾತಾಡ್ತಿರ್ತಾನೆ. ಗರುಡ ಇಲ್ಲಿ ಮಹಾದೇವ ಅವನು ತಪ್ಪು ಮಾಡಿಲ್ಲ, ಇಲ್ಲಿ ನಡೆದಿರೋದೇ ಬೇರೆ. ಮಹಾದೇವ ಮೇಲೆಗೆ ಅವನ ಮೈಯಲ್ಲಾಗಿರೋಂಥ ಗಾಯ ಬಿದ್ದಿರೋ ಗಾಯಗಳೇ, ನಾನೇ ಅವನಿಗೆ ಆಯಿಂಟ್ಮೆಂಟ್ ಹಾಕ್ಕೊಟ್ಟಿದ್ದೀನಿ, ಯಾವುದೇ ರೀತಿ ಏನು ಕೂಡ ಮೈ ಮೇಲೆ ಆಗಿಲ್ಲ ಅಂತ ಹೇಳ್ತಾರೆ. ಆಗ ಪ್ರೇಮನು ಹೌದು ಮಹಾದೇವರು ಏನೂ ತಪ್ಪು ಮಾಡ್ದಲೇ ಅಲ್ಲಿ ಶಿಕ್ಷೆ ಅನುಭವಿಸ್ತಿದ್ದಾರೆ ಅಂತ ಹೇಳ್ತಾರೆ. ಇನ್ನೊಂದು ಸಲ ಹಾಗೆ ರಾಮ್ಗೆ ನೆನಪು ಬರುತ್ತೆ, ಅಲ್ಲೇ ಒಬ್ಬ ಹಸ ಗುದ್ದುತು ಅಂತ ಹೇಳ್ಬಿಟ್ಟು ಬಂದು ಟ್ರೀಟ್ಮೆಂಟ್ ತಗೊಳಕ್ಕೆ ಬಂದಿರ್ತಾನೆ. ಆಗ ಅವ್ನು ಹೇಳಿದಂತಹ ಮಾತುಗಳನ್ನೆಲ್ಲ ಕೂಡ ನೆನ್ಸ್ಕೊತಿರ್ತಾನೆ. ಹೌದು ಸರ್, ಬೆಳಗ್ಗೆನೇ ನನಗೆ ಹಸು ಗುದ್ಬಿಡ್ತು ಅಂತ ಹೇಳ್ತಾನೆ. ಹೌದು, ನಾವು ವಿಚಾರಿಸಿದ್ರೆ ಎಲ್ಲ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು, ಸರ್ ಒಂದು ನಿಮಿಷ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ರಾಮ್ ಅಲ್ಲಿಗೆ ಹೊರ್ಟೋಗ್ತಾರೆ. ನೋಡಿದರೆ ಅಲ್ಲಿ ಕಿಟ್ಟಿ ಅವನ ಹತ್ರ ಬಂದು ಮಾತಾಡ್ತಿರ್ತಾನೆ. ಏನೋ ಮಾಡಿಬಿಟ್ಟೆ ಇದು, ನಾನು ಎಲ್ಲ ಮುಗಿಸು ಅಂತ ಹೇಳಿದ್ರೆ ನೀನು ಹಿಂಗೆ ಮಾಡಿಬಿಟ್ಟಲ್ಲ, ಅರ್ಧ ಜೀವ ಮಾಡಿದ್ಯಲ್ಲೋ, ಎಂಥ ಕೆಲಸ ಮಾಡ್ದೋ, ಏನು ಮಾಡ್ದೋ ಅಣ್ಣ, ಮಿಸ್ ಆಯಿತು, ಆ ಗರುಡ ಇಲ್ಲೇ ಇದ್ದಾನೆ, ಏನು ಹೆದರ್ಕೋಬೇಡಿ, ನಾನು ಅವನ್ನ ಮುಗಿಸೇ ಮುಗಿಸ್ತೀನಿ ಇವತ್ತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರಾಮ್ ಕೂಡ ಅಲ್ಲಿಗೆ ಬರ್ತಾನೆ. ಯಾರೋ ಸೌಂಡ್ ಬಂತು ಅಂತ ಹೇಳ್ಬಿಟ್ಟು ಕಿಟ್ಟಿ ಅಲ್ಲೇ ವಾಶ್ರೂಮ್ ಒಳಗೆ ಹೊತ್ಕೋತಾನೆ. ಹೋ ಏನಪ್ಪ ಅಂತ ಹೇಳ್ತಾರೆ. ಸರ್ ತುಂಬ thank you sir, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರಿ. ಹೌದಾ, ಏನು ಗುಮ್ತು ಅಂದೆ? ಹಸ ಗುಮ್ತು. ಯಾಕೆ ಸುಳ್ಳು ಹೇಳ್ತಿದ್ಯಾ? ಗರುಡ ಮೇಲೆ ಅಟ್ಯಾಕ್ ಮಾಡಿ ಮಹಾದೇವ್ ಮೇಲೆ ಬರಂಗೆ ಮಾಡಿದ್ಯಾ, ಯಾಕೆ ಸುಳ್ಳು ಹೇಳ್ತಿದ್ಯಾ ಇಷ್ಟೊಂದು? ನಾನು ಅಂದ್ಕೊಂಡೆ ನಿನ್ನ ಕೈಲಿ ಆಗಿದಂಥ ಎಲ್ಲ ಗಾಯಗಳನ್ನ ನೋಡಿಕೊಂಡು. ಸರ್ ಏನು ಹೇಳ್ತಿದ್ದೀರಾ ಸರ್, ಒಳ್ಳೆ ಆಸ್ಪತ್ರೆ ಅಂತ ಬಂದರೆ ಹೀಗೆ ಮಾಡ್ತಿದ್ದೀರಾ, ಬಿಡಿ ನಾನು ಹೋಯ್ತೀನಿ. ನಿಂತ್ಕೊಳ್ಳೋ ಸಾಕು, ಏನೋ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ರೆ ಏನೋ ಮಾತಾಡ್ತಿದ್ಯಾ ನೀನು, ನೀನು ಆಗಿರೋ ಗಾಯಗಳು ನೋಡೇ ನಾನು ಕಂಡಿಡ್ದೆ, ನೀನು ಗರುಡ ಅನ್ನೋ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿ ಮಹಾದೇವ್ ಮೇಲೆ ಎತ್ತಾಕಿದ್ಯಾ ನೀನು, ನಿಜ ಹೇಳು, ನಿಜ ಹೇಳಿದ್ರೆ ಸರಿ. ಸರ್ ನಾನು ಹಂಗೆ ಮಾಡಿಲ್ಲ ಸರ್, ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ತಳ್ಳಿಬಿಟ್ಟು ಜೋರಾಗಿ ಓಡೋಕ್ಕೆ ಅಂತ ಹೋಗ್ತಾಳೆ. ಕರೆಕ್ಟಾಗಿ ಅಲ್ಲೇ ಪೊಲೀಸ್ನವರೆಲ್ಲ ಅಲ್ಲೇ ಇರ್ತಾರೆ. ಹೋಗಿ ಅವನ್ನ ಹಿಡ್ಕೊಂಡು ಜೋರಾಗಿ ಬಾರಿಸ್ತಾ ಇರ್ತಾನೆ. ಆಗ ಭರತ್ ಕೂಡ ನೋಡ್ತಾನೆ, ಯಾಕಿದು ಹಿಂಗೆ ಹೊಡಿತಿದ್ದಾರಲ್ಲ ಅಂತ ಹೇಳ್ಬಿಟ್ಟು, ಒಪ್ಕೊಳ್ಳೋ, ನಾನು ನೀನು ನೋಡಿದಾಗಲೇ ಅಂದ್ಕೊಂಡೆ ನೀನು ಎಲ್ಲೋ ಏನೋ ಕೊಲೆ ಮಾಡ್ಬಿಟ್ಟು ಬಂದಿದ್ಯಾ ಅಂತ, ಆದರೂ ಕೂಡ ನೀನು ಇಲ್ಲ ಅಂತ ವಾದಿಸ್ದೆ, ಮರ್ಯಾದೆಯಿಂದ ಏನು ನಡೀತು ಅಂತ ಹೇಳಿದರೆ ಸರಿ ಅಂತ ಹೇಳ್ತಾರೆ. ಸರ್ ಇವನೇ ಸರ್ ಆ ಗರುಡಗೆ ಕೊಲೆ ಮಾಡಿರೋದು, ಇವನು ಅವ್ನು ಹೇಳಿರೋ ಪ್ರಕಾರ ಇವನ ಮೇಲೆ ಹಲ್ಲೆ ಆಗಿದೆ ನೋಡಿ, ಕೈಯಲ್ಲಾಗಿದೆ, ಬಿಚ್ಚೋ ಶರ್ಟು ಅಂತ ಹೇಳ್ಬಿಟ್ಟು ಬಿತ್ತಾನೆ. ಅವನ ಮೈ ಮೇಲೆಲ್ಲ ಕೂಡ ಗಾಯ ಆಗಿರುತ್ತೆ ನೋಡಿ ಸರ್, ಅವ್ನು ಹೇಳಿರುವಂಥ ಕ್ಲೂ ಪ್ರಕಾರ ಇವನೇ ಸರ್ ಕೊಲೆ ಮಾಡಿರೋದು, ಇವನೇ ಚಾಕುನಲ್ಲಿ ಈ ಥರ ಎಲ್ಲ ಆಗೋಕ್ಕೆ ಸಾಧ್ಯ, ಇದರಿಂದನೇ ಇವನೇ ಅಂತ ನಮಗೆ ರೆಡ್ ಹ್ಯಾಂಡಾಗಿ ಗೊತ್ತಾಗ್ತಿದೆ, ಸ್ವಲ್ಪ ಇವನ್ನ ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿದರೆ ಎಲ್ಲ ಗೊತ್ತಾಗುತ್ತೆ ಸರ್ ಅಂತ ಹೇಳ್ತಾರೆ. ಬೊಗಳೋ ಹೇಳೋ, ನಿಜ ಹೇಳೋ ಅಂತ ಹೇಳ್ತಾರೆ. ನೋಡಿ ಸರ್ ನೀವೇ ಕಣ್ಣಾರೆ ಅಂತ ಹೇಳ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.